ಏಯ್ ಬದುಕ್ಸೋದಿಲ್ಲ.
ನಾನು ನಿಮ್ಮ ಕೈಯಲ್ಲಿ ಚಿಲ್ಲರೆ ಇಟ್ಕೊಂಡಿದ್ರು ಚಾಮರಾಜ್ ಕರೀತಾರೆ.
ಬ್ಯಾಗಲ್ಲಿ
ನಮ್ದು ನಿಮ್ದು ಮನೇಲಿ ಮಾತಾಡ್ತಾರೆ.
ಯೂಶಲಿ ಹಂಗಲ್ಲ.
ನಮ್ಮನ್ನು ಹಾಳು ಮಾಡಿದ್ ನೀವೇ, ನಮಗೆ ಈ ಸ್ಥಿತಿ ತರೋದು ನೀವೇ. ಹೌದು, ನಾವು ನೀವು ಚೆನ್ನಾಗಿದ್ದೀವಿ ಬಿಡಿ. ಪ್ರಸನ್ನ ನಾವು ಬಹಳ ವರ್ಷದಿಂದ ಚೆನ್ನಾಗಿದ್ದೀವಿ.
ಮಂಜಣ್ಣ, ನಾವೆಲ್ಲ ಮುಂಚೆ ನೋಡ್ಬಿಟ್ಟಿದೀವಿ ಅಂತ.
ಅಲ್ಲಮಪ್ರಭು ಉದ್ಯಾನವನದ ಸರ್ವಾಂಗೀಣ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡುವ ಮೂಲಕ ಸಚಿವ ಮಧು ಬಂಗಾರಪ್ಪ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆಗೆ ಚಾಲನೆ ನೀಡಿದರು. ಲೋಕೋಪಯೋಗಿ ಇಲಾಖೆಯಿಂದ ನಡೆಯುತ್ತಿರುವ ಐದು ಕೋಟಿ ರೂಪಾಯಿ ವೆಚ್ಚದ ಅಲ್ಲಮಪ್ರಭು ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗೆ ಸಚಿವರು ಚಾಲನೆ ನೀಡಿದ ನಂತರ ಅಲ್ಲಮಪ್ರಭು ಉದ್ಯಾನವನದಲ್ಲಿ ನಡೆಯುತ್ತಿರುವ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಿದರು. ಇನ್ನು ಸಚಿವರಿಗೆ ಶಾಸಕ ಚನ್ನಬಸಪ್ಪ, ಡಿಸಿ, ಎಸ್ಪಿ ಹಾಗೂ ಮಾಜಿ ಸಂಸದ ಆಯನೂರು ಮಂಜುನಾಥ್ ಸಾಥ್ ನೀಡಿದರು.
ಹಾಲಿನ ಚಂಬು ಕೊಟ್ಟಿಲ್ಲ, ಖಾಲಿ ಚಂಬು ಕೊಟ್ಟಿಲ್ಲ, ಹಾಲಿನ ಚಂಬು ಕೊಟ್ಟಿದ್ದೀರ.
ನೀವು ಖಾಲಿ ಕೈ ಕೊಟ್ರೆ ನಾವು ಹಾಲಿನ ಚಂಬು ಕೊಡೋರು ನಾವು.
ಕೊಟ್ಟಿದ್ದಲ್ಲ, ಅಲ್ಲಿ ಕೊಟ್ಟಿದ್ದೀವಿ.
ಮಾಡೋದ? ನೀವು ಶುರು ಮಾಡಿ, ಅವ್ರು ಮುಗಿಸ್ಕೊಡ್ತಾರೆ.
ಹಾ, ಈಗ ನಾವು ಶುರು ಮಾಡಿದ್ವಿ, ಎಂಡ್ ಮಾಡ್ತೀವಿ ಈಗ.
ಈಗ ಮತ್ತೆ ನೀವು ಶುರು ಮಾಡ್ತಾ ಇದ್ದೀರ. ನೀವು ಯಾವ್ದೋ ತ್ರಿಶೂಲ ಹಾಕ್ದಂಗೆ ಹಾಕ್ಬಿಡ್ರಿ ಸ್ವಲ್ಪ.
ನಿಮಗೆ ಅದು ಸಾಕಾಗಲ್ಲ ಈಗ.
ನಮಗೆ ಬೇಡ ಬಿಡು.
ಅದಕ್ಕೆ ನಮ್ದು ನಿಮ್ದು ಇರ್ಲಿ ಬಿಡಿ.
ಹಾಗಾದ್ರೆ ಮತ್ತೆ ಕೊಡು ಕೈ.
ಏ, ನಿಮ್ಮ ಬಗ್ಗೆ.
ಇನ್ನು ಅಲ್ಲಮಪ್ರಭು ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ವೇಳೆಯಲ್ಲಿ ಗುದ್ದಲಿ ಪೂಜೆ ಮುಗಿಸಿ ಕೈ ಕುಲುಕಲು ಹೋದ ಮಧು ಬಂಗಾರಪ್ಪನವರಿಗೆ ಶಾಸಕ ಚನ್ನಬಸಪ್ಪ ಕೈ ಕೊಡಲಿಲ್ಲ. ಇದನ್ನು ನೋಡಿದ ಎಂಎಲ್ಸಿ ಬಲ್ಕೀಶ್ ಬಾನು ಶಾಸಕ ಚನ್ನಬಸಪ್ಪ ಕೈ ಹಿಡಿದು ಮಧು ಬಂಗಾರಪ್ಪನವರಿಗೆ ಕೈ ಕುಲುಕಿಸಿದರು.